ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ಶ್ರುತಿ. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಗುಲಾಬ್ ಜಾಮೂನ್. ತುಂಬಾ ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಬರ್ತ್ಡೇ ಪಾರ್ಟಿಗಾಗಿರ್ಬೋದು, ಫಂಕ್ಷನ್ಗಾಗಿರ್ಬೋದು, ತುಂಬ ಜನ ಮಾಡೋದೇ ಈ ಗುಲಾಬ್ ಜಾಮೂನ್. ಇದನ್ನು ಹೇಗೆ ಮಾಡೋದು ಮತ್ತು ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡು ಬರೋಣ ಬನ್ನಿ. ಸುಮಾರು 175 ಗ್ರಾಮ್ ಆಗುವಷ್ಟು ಗುಲಾಬ್ ಜಾಮೂನ್ ಪೌಡ್ರ್ ತೊಗೊಂಡಿದ್ದೀನಿ. ನಾನಿಲ್ಲಿ MTR ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಬೇಕೋ ಆ ಬ್ರ್ಯಾಂಡ್ ಯೂಸ್ ಮಾಡ್ಕೋಬೋದು. ಈ ಪೌಡರ್ ಸುಮಾರು 2 ಕಪ್ ಆಗುತ್ತೆ. ಇದು 2 ಕಪ್ ಆಗಿರೋದ್ರಿಂದ ನಾನಿಲ್ಲಿ 3 ಕಪ್ ಸಕ್ಕರೆಯನ್ನು ಹಾಕ್ಕೊಳ್ತೀನಿ. ಜಾಸ್ತಿ ಸ್ವೀಟ್ ಬೇಕೆನ್ನುವವರು ಒಂದು 4 ಕಪ್ ಹಾಕ್ಕೊಳ್ಬೋದು. ಹಾಫ್ ಕೆಜಿ ಅಥವಾ 3 ಕಪ್ ಸಕ್ಕರೆ, ಕಾಲು ಕಪ್ ಹಸಿ ಹಾಲು, ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ, 1 ಟೀ ಸ್ಪೂನ್ ತುಪ್ಪ, 2 ಕಪ್ ಗುಲಾಬ್ ಜಾಮೂನ್ ಪೌಡರ್ ತೊಗೊಂಡಿದ್ದೀನಿ. ಮೊದಲು ಜಾಮೂನ್ ಮಾಡಲಿಕ್ಕೆ ಪಾಕ ರೆಡಿ ಮಾಡೋಣ. ನಾನಿಲ್ಲಿ ಮೊದಲೇ ಒಂದು ಪಾತ್ರೆನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಅದಕ್ಕೆ 2 ಕಪ್ ನೀರು ಹಾಕಿ ಸಕ್ಕರೆನ ಹಾಕ್ತಿದ್ದೀನಿ. ತೆಳು ಪಾಕ ಬೇಕಂದರೆ 3 ಕಪ್ ನೀರು ಹಾಕ್ಕೊಳ್ಬೋದು. ಕನಿಷ್ಠ ಈ ಪಾಕ ರೆಡಿ ಆಗೋಕೆ 10ರಿಂದ 15 ನಿಮಿಷ ತಗೊಳುತ್ತೆ. ಇದು ಹೀಗೆ ಕುದೀತಾ ಇರಲಿ. ಅಷ್ಟರಲ್ಲಿ ಜಾಮೂನ್ ಮಾಡಲಿಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಒಂದು ಬೌಲ್ಗೆ ಗುಲಾಬ್ ಜಾಮೂನ್ ಪೌಡರ್ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಕಲಿಸ್ಕೊಳ್ತಿದ್ದೀನಿ. ಕೆಲವರು ನೀರು ಹಾಕಿ ಕಲಿಸ್ತಾರೆ, ಹಾಗೆ ಮಾಡಬೇಡಿ. ಹಾಲು ಹಾಕಿ ಕಲಿಸ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿ ಮತ್ತು ಸಾಫ್ಟಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಸ್ಮೂತಾಗಿ ಕಲಿಸ್ಬೇಕು. ಕೈಗೆ ಅಂಟಂಟು ಥರ ಇರಬೇಕು. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿ ಕಲಿಸ್ಬೇಕು. ಕೈಗೆ ಸ್ವಲ್ಪ ತುಪ್ಪ ಸವರಿ ನಾದಿ ಚೆನ್ನಾಗಿ ಬರುತ್ತೆ. ಈ ಥರ ಚೆನ್ನಾಗಿ ಸಾಫ್ಟಾಗಿ ಕಲಿಸ್ಬೇಕು. ಇದನ್ನು 5ರಿಂದ 10 ನಿಮಿಷ ಹಾಗೆ ಬಿಡೋಣ. ಈ ಪಾಕವನ್ನು ಕೈ ಬೆರಳುಗಳಿಂದ ಪ್ರೆಸ್ ಮಾಡಿ ನೋಡಿ, ಅಂಟಂಟು ಥರ ಬಂದರೆ ಪಾಕ ರೆಡಿ ಆಗಿದೆ ಅಂತ. ಇದಕ್ಕೆ ಏಲಕ್ಕಿ ಪುಡಿ ಹಾಕ್ತಿದ್ದೀನಿ. ಇದಕ್ಕೆ ಕೇಸರಿ ಕೂಡ ಹಾಕ್ಕೊಳ್ಬೋದು. ಇವಾಗಿದು ರೆಡಿ ಆಗಿದೆ. ಈಗ ನಾನು ಸ್ಟವ್ನ ಆಫ್ ಮಾಡ್ತಿದ್ದೀನಿ. ಈಗ ಗುಲಾಬ್ ಜಾಮೂನ್ ಹಿಟ್ಟು ಸಾಫ್ಟಾಗಿ ರೆಡಿ ಆಗಿದೆ. ಈಗ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಳ್ಳೋಣ. ನಾನಿಲ್ಲಿ ತುಪ್ಪವನ್ನು ಕೈಗೆ ಸವರಿ ಉಂಡೆ ಮಾಡ್ತಿದ್ದೀನಿ. ತುಪ್ಪ ಇಷ್ಟಪಡದೇ ಇರೋರು ಎಣ್ಣೆ ಹಚ್ಚಿ ಮಾಡ್ಕೊಳ್ಬೋದು. ಉಂಡೆ ಮಾಡುವಾಗ ಕೈಲೇ ಈ ಥರ ಚೆನ್ನಾಗಿ ನಾದಿ. ಎಷ್ಟು ಚೆನ್ನಾಗಿ ನಾದ್ತಿರೋ ಅಷ್ಟು ಚೆನ್ನಾಗಿ ರೌಂಡಾಗಿ ಜಾಮೂನ್ ಬರುತ್ತೆ ಮತ್ತು ಜಾಮೂನ್ ಕೂಡ ಸೀಳಲ್ಲ. ತುಪ್ಪವನ್ನು ಕೈಗೆ ಸವರಿ ಉಂಡೆ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಜಾಮೂನ್ ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ತುಪ್ಪ ಹಚ್ಚಿ ಮಾಡ್ತಿದ್ದೀನಿ. ಕೆಲವರು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ತಾರೆ.
ಅದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನಿಮಗೆ ಹೇಗೆ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ನಾನಿಲ್ಲಿ ಸುಮಾರು 30 ಉಂಡೆ ಮಾಡಿಟ್ಟಿದ್ದೀನಿ. ಅವಾಗಲೇ ಮಾಡಿದಂತಹ ಸಕ್ಕರೆ ಪಾಕ ರೆಡಿಯಾಗಿದೆ. ಅದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ತಿದ್ದೀನಿ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಕಾಯಲು ಬಿಟ್ಟಿದ್ದೆ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬೇಯಿಸಬೇಕು. ಸುಮಾರು 1ರಿಂದ 1.5 ನಿಮಿಷನಾದರೂ ಬೇಯಿಸಬೇಕು. ಇದನ್ನು ಫುಲ್ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸಬೇಕು ಮತ್ತು ನಿಧಾನಕ್ಕೆ ಬೇಯಿಸಬೇಕು. ಈ ಜಾಮೂನ್ ಬೇಯಿಸುವಾಗ ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕಿ. ಕೆಲವರು ಹಾಕಿದ ತಕ್ಷಣ ಎತ್ತಿ ಬಿಡ್ತಾರೆ, ಫುಲ್ ಗೋಲ್ಡನ್ ಕಲರ್ ಆಗಿದೆ ಅಂತ. ಒಳಗಡೆ ಬೇಯ್ದಿರಲ್ಲ, ಹೊರಗಡೆ ಮಾತ್ರ ಕಲರ್ ಬಂದಿರುತ್ತೆ. ಆ ಥರ ಮಾಡಬಾರ್ದು. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕ್ತಿದ್ದೀನಿ. ಈಗ ಈ ಸಕ್ಕರೆ ಪಾಕಕ್ಕೆ ಎಣ್ಣೆಯಿಂದ ತೆಗೆದು ಒಂದು 30 ಸೆಕೆಂಡ್ ಬಿಟ್ಟು ಹಾಕ್ತಿದ್ದೀನಿ. ಈ ಸಕ್ಕರೆ ಪಾಕ ಆಗಿರಬಹುದು, ಎಣ್ಣೆಯಲ್ಲಿ ಕರಿದಂತಹ ಜಾಮೂನ್ ಆಗಿರಬಹುದು, ಈ ಎರಡರಲ್ಲಿ ಒಂದಾದರೂ ಸ್ವಲ್ಪ ಬಿಸಿ ಇರಬೇಕು. ಆಗ ಈ ಸಕ್ಕರೆ ಪಾಕವನ್ನು ಈ ಜಾಮೂನ್ ಹೀರಿಕೊಳ್ಳಲು ಸಹಾಯ ಆಗುತ್ತೆ. ಹೀಗೆ ಇದನ್ನು ಸಕ್ಕರೆ ಪಾಕದಲ್ಲಿ ಹಾಕಿ ಇಟ್ಟಿದ್ದೀನಿ. 3ರಿಂದ 4 ಅವರ್ ಹೀಗೆ ಬಿಡಿ. ಇನ್ನೂ ಚೆನ್ನಾಗಿ ಈ ಜಾಮೂನ್ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ರಾತ್ರಿನೇ ಇದನ್ನೆಲ್ಲ ಹೀಗೆ ರೆಡಿ ಮಾಡಿ ಇಟ್ಟು ಮಾರ್ನಿಂಗ್ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಮತ್ತು ಕಲರ್ಫುಲ್ಲಾಗಿ ಜಾಮೂನ್ ಹೇಗೆ ಮಾಡೋದು ಅಂತ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.